ಅಯೋಧ್ಯೆಯ ಧರ್ಮಧ್ವಜದ ಹಿಂದಿನ ಇತಿಹಾಸವೇನು ಗೊತ್ತಾ? ಭಾರತದ ಆಧ್ಯಾತ್ಮಿಕ ಕ್ಷೇತ್ರದ ಅತ್ಯುನ್ನತ ಶಿಖರದಲ್ಲಿ ಧರ್ಮಧ್ವಜವೊಂದು ಇಂದಿನಿಂದ ರಾರಾಜಿಸಲಿದೆ. ದೇಶದ ಅಸ್ಮಿತೆಯ ಪ್ರತೀಕವೆಂದೇ ಭಾವಿಸಲಾಗಿರುವ ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿ ಮಂದಿರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಸಂಘ ಚಾಲಕರಾದ ಮೋಹನ್ ಜಿ ಭಾಗವತ್ ಅವರ ಉಪಸ್ಥಿತಿಯಲ್ಲಿ ಧರ್ಮಧ್ವಜ ಅಂದ್ರೆ ಭಗವಾ ಧ್ವಜಾರೋಹಣ ಮಾಡಿದ್ದಾರೆ. ಈ ಧರ್ಮಧ್ವಜದ ಇತಿಹಾಸವೇನು? ಧರ್ಮಧ್ವಜದಲ್ಲಿರುವ ಸಂಕೇತಗಳ ಮಹತ್ವವೇನು? ಈ ಎಲ್ಲಾ ವಿಚಾರಗಳ ಬಗ್ಗೆ ಇವತ್ತು ನಮ್ಮ Ritam Kannadaದಲ್ಲಿ ತಿಳಿಯೋಣ ಬನ್ನಿ. ಹೌದು, ಅಯೋಧ್ಯೆಯಲ್ಲಿ ಇವತ್ತಿನಿಂದ ಹಾರಾಡುತ್ತಿರುವುದು ಕೇವಲ ಕೇಸರಿ ಬಣ್ಣದ ಸಾಧಾರಣ ವಸ್ತ್ರವಲ್ಲ, ಅದು ಸಹಸ್ರಾರು ವರ್ಷಗಳ ಅವಿಚ್ಛಿನ್ನ ಭಾರತ ವರ್ಷದ ಪರಂಪರೆಯ ಸಂಕೇತ. ಆ ಧ್ವಜಕ್ಕೆ ತನ್ನದೇ ಆದ ಇತಿಹಾಸ ಇದೆ. ಜನಮಾನಸದಿಂದ ಆಲ್ಮೋಸ್ಟ್ ಅಳಿಸಿಯೇ ಹೋಗಿದ್ದ ಈ ಧರ್ಮಧ್ವಜ ಮತ್ತೊಮ್ಮೆ ಅಯೋಧ್ಯೆಯಲ್ಲಿ ಹಾರಾಡುತ್ತಿರುವುದು ದೈವೇಚ್ಛೆಯೇ ಸರಿ. ಹಾಗಾದ್ರೆ ಈ ಧರ್ಮಧ್ವಜದ ಕುರುಹು ಸಿಕ್ಕಿದ್ದು ಎಲ್ಲಿ, ಹೇಗೆ ಎಂಬ ವಿಚಾರದ ಬಗ್ಗೆ ಈಗ ತಿಳಿಯೋಣ. ಲಲಿತ್ ಮಿಶ್ರಾ ಎಂಬ ಭಾರತ ಶಾಸ್ತ್ರಜ್ಞ ಮೇವಾರದಲ್ಲಿರುವ ಚಿತ್ರಾತ್ಮಕ ರಾಮಾಯಣವನ್ನ ಅಧ್ಯಯನ ಮಾಡುತ್ತಿರುವಾಗ ಅವರಿಗೆ ವಿಶೇಷವಾದ ಧ್ವಜವೊಂದು ಕಾಣಸಿಗುತ್ತದೆ. ಆ ಧ್ವಜದ ಬಗ್ಗೆ ಇನ್ನಷ್ಟು ಅಧ್ಯಯನ ಮಾಡಬೇಕೆಂದು ವಾಲ್ಮೀಕಿ ಮೂಲ ರಾಮಾಯಣವನ್ನ ತಡಕಾಡುತ್ತಾರೆ. ಅದರಲ್ಲಿರುವ ಅಯೋಧ್ಯ ಕಾಂಡದಲ್ಲಿ ಆ ಧ್ವಜದ ಉಲ್ಲೇಖ ಮತ್ತು ವಿವರಗಳು ಕಾಣಸಿಗುತ್ತದೆ. ಈ ಧ್ವಜ ಮಹಾಭಾರತದ ಕಾಲದವರೆಗೂ ಅಂದ್ರೆ ದ್ವಾಪರ ಯುಗದಲ್ಲಿ ಕೂಡ ಅಯೋಧ್ಯೆಯಲ್ಲಿ ಹಾರಾಡುತ್ತಿತ್ತು ಎಂಬ ಉಲ್ಲೇಖವನ್ನು ಕೂಡ ಲಲಿತ್ ಮಿಶ್ರಾ ಮಾಡುತ್ತಾರೆ. ಮಹಾಭಾರತದ ಯುದ್ಧದ ಸಮಯದಲ್ಲಿ ಅಯೋಧ್ಯೆಯ ರಾಜನಾಗಿದ್ದ ಬೃಹದ್ಬಲ ಕೌರವರ ಪರವಾಗಿ ಯುದ್ಧ ಮಾಡುತ್ತಾನೆ. ಆತ ಆ ಯುದ್ಧದಲ್ಲಿ ಸಾವಿಗೀಡಾಗುತ್ತಾನೆ. ಆತನ ನಂತರ ಅಯೋಧ್ಯೆಯ ಧರ್ಮಧ್ವಜವು ಕಾಣೆಯಾಯಿತು ಎಂದು ಲಲಿತ್ ಮಿಶ್ರಾ ಇತಿಹಾಸವನ್ನ ಅಧ್ಯಯನ ಮಾಡುತ್ತಾ ಹೇಳುತ್ತಾರೆ. ಆ ಕಾರಣದಿಂದಾಗಿ ಅನಂತರ ಬಂದ ಯಾವ ರಾಮಾಯಣದಲ್ಲೂ ಕೂಡ ಈ ಧ್ವಜದ ಬಗ್ಗೆ ಉಲ್ಲೇಖಗಳಿರಲಿಲ್ಲ. ಈ ಧರ್ಮಧ್ವಜದಲ್ಲಿರುವ ಸಂಕೇತಗಳ ಅರ್ಥಗಳೇನು? ಅಷ್ಟಕ್ಕೂ ಈ ಧರ್ಮಧ್ವಜದಲ್ಲಿ ಅಂಥದ್ದೇನಿದೆ ಅನ್ನೋದನ್ನ ಈಗ ನೋಡೋಣ. ಈ ಧ್ವಜದಲ್ಲಿ ಮೂರು ಚಿಹ್ನೆಗಳಿವೆ: ಸೂರ್ಯ, ಓಂಕಾರ ಮತ್ತು ಒಂದು ವಿಶೇಷವಾದ ಕೋವಿದಾರ ಮರ. ಸೂರ್ಯ ರಾಮನ ವಂಶವಾದ ಸೂರ್ಯವಂಶದ ಸಂಕೇತ. ಓಂಕಾರ ಭಾರತದ ಶಾಶ್ವತ ಆಧ್ಯಾತ್ಮಿಕ ಶಕ್ತಿ. ಇವೆರಡನ್ನ ನಾವು ಬಲು ಬೇಗನೆ ಅರ್ಥ ಮಾಡಿಕೊಳ್ಳಬಹುದು. ಆದರೆ ಕೋವಿದಾರ ಮರವೇ ಈಗ ಚರ್ಚೆಯಲ್ಲಿರುವ ವಿಚಾರ. ಇದು ಕಶ್ಯಪ ಮಹರ್ಷಿಗಳು ಮಂದಾರ ಮತ್ತು ಪಾರಿಜಾತ ಮರಗಳನ್ನು ಸೇರಿಸಿ ಸೃಷ್ಟಿ ಮಾಡಿದ ಹೈಬ್ರಿಡ್ ಮರ ಎಂದು ಹೇಳಲಾಗುತ್ತದೆ. ಆಧುನಿಕ ವಿಜ್ಞಾನವು ಸಸ್ಯಗಳ ಹೈಬ್ರಿಡೈಸೇಷನ್ ಕಂಡುಹಿಡಿದದ್ದು ಸಾವಿರದ ಏಳ್ನೂರ ಹದಿನೇಳರಲ್ಲಿ. ಆದರೆ ಭಾರತದ ಪ್ರಾಚೀನ ಸಸ್ಯಶಾಸ್ತ್ರವು ರಾಮಾಯಣ ಕಾಲದಲ್ಲೇ ಸಸ್ಯಗಳ ಹೈಬ್ರಿಡ್ ಮಾಡುವುದನ್ನ ಕರಗತ ಮಾಡಿಕೊಂಡಿತ್ತು. ಅಂದ್ರೆ ನಮ್ಮ ಪ್ರಾಚೀನ ಸಸ್ಯಶಾಸ್ತ್ರದ ತಾಕತ್ತು ಎಷ್ಟಿತ್ತು ಎಂಬುದನ್ನ ನೀವೇ ಯೋಚನೆ ಮಾಡಿಕೊಳ್ಳಿ ಸ್ನೇಹಿತರೆ. ಮೊದಲು ಈ ಮರವನ್ನ ಕಚ್ನಾರ್ ಮರ ಅಂದುಕೊಂಡಿದ್ರು.
ಆದರೆ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದ ಸಸ್ಯಶಾಸ್ತ್ರ ಪ್ರಾಧ್ಯಾಪಕರು ಸಂಶೋಧನೆ ನಡೆಸಿ ಇದು ರಾಮಾಯಣದಲ್ಲಿ ಹೇಳಿರುವ ವಿಶೇಷ ಕೋವಿದಾರ ಮರ ಎಂದು ಕನ್ಫರ್ಮ್ ಮಾಡಿದ್ದಾರೆ ಎಂದು ಲಲಿತ್ ಮಿಶ್ರಾ ಹೇಳಿದ್ದಾರೆ. ಇಂದು ಇದೇ ಧರ್ಮಧ್ವಜ ಅಯೋಧ್ಯೆಯ ಭವ್ಯ ರಾಮ ಮಂದಿರದ ಶಿಖರದಲ್ಲಿ ಆರೋಹಣಗೊಂಡಿದೆ. ಸರಿಸುಮಾರು ಐದು ನೂರು ವರ್ಷಗಳ ನಿರಂತರ ಸಂಘರ್ಷದ ನಂತರ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರ ನಿರ್ಮಾಣಗೊಂಡು ಬಾಲರಾಮನು ಗರ್ಭಗುಡಿಯಲ್ಲಿ ವಿರಾಜಮಾನನಾಗಿದ್ದ. ಇದೀಗ ಮಂದಿರದ ಎಲ್ಲಾ ಕೆಲಸ ಕಾರ್ಯಗಳು ಪೂರ್ಣಗೊಂಡು ಇವತ್ತು ಮಂದಿರದ ಶಿಖರದಲ್ಲಿ ಧರ್ಮಧ್ವಜ ಆರೋಹಣಗೊಂಡಿದೆ. ಇದು ಕೇವಲ ಕೇಸರಿ ಧ್ವಜ ಮಾತ್ರವಲ್ಲ, ಐದು ಸಾವಿರ ವರ್ಷಗಳ ರಾಮರಾಜ್ಯದ ಗತವೈಭವ ಕೂಡ ಹೌದು. ಮುಂದಿನ ದಿನಗಳಲ್ಲಿ ರಾಮರಾಜ್ಯ ಮರುಕಳಿಸುವ ಮುನ್ಸೂಚನೆ ಕೂಡ ಹೌದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.